ನಮ್ಮ ಮನಿಯನ್ನು ಸ್ವೀಕಾರ ಮಾಡಿದ ಸಚಿವರಿಗೆ ನಮ್ಮ ಮನೆಯನ್ನು ಸ್ವೀಕಾರ ಮಾಡಿದ ಸಚಿವರಿಗೆ ಬೇಕೇ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಸಾಕು ಸ್ವೀಕರಿಸಲಿ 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 ಯಾರಪ್ಪ ಇಲ್ಲಿ ಪೊಲೀಸ್ರೆ ಯಾರಿಲ್ಲ ಮುಖ್ಯಸ್ಥರು ಮಾನಹೋಳ ಮುಖ್ಯಸ್ಥರು ಯಾರಿಲ್ಲ ಅಲ್ಲ ಸರ್ ನಾವು ರೈತರ ಇಡೀ ಅನ್ನ ಅನ್ನಕುರು ನಿಮ್ಗೆ ಅನ್ನ ತಿನ್ನಕ್ ಬೇಕಾ ಬೇಡ ನಾವು ಹೋಗಿ ಜಮೀನಾಲಿ ನಿಗದಿ ಮಾಡ್ತೀರಿ ಚಲೋರಾಯ ಸ್ವಾಮಿ ಅವರು ಇಲ್ಲಿ ಅದಕ್ಕೆ ಬಂದಾಗ ತಮ್ ಅವ್ರ ಗಮನಕ್ಕ ತಂದಿಲ್ಲ ಯಾ ಎಲ್ಲರೂ ಅಲ್ಲ ಸರ್ ಈಗ ನಮ್ಗೆ ಅವ್ರಿಗೂ ಬ್ಯುಸಿ ಇರ್ಬೋದು ನಾವು ಬಿಸಿದೀವಿ ನಾವು ಹೋಗಿ ಕೃಷಿ ಮಾಡ್ಬೇಕು ಇದನ್ನ ನೀವು ಅಲ್ಲಿ ಬಂದು ಹೇಳ್ಬೋದಲ್ಲ ಅಂದ್ರೆ ನಾವು ನಿಮ್ಗೆ ನೋಡೋಣ ಇವ್ರು ಎಷ್ಟು ಇವತ್ತ ಶಕ್ತಿ ಇದೆ ಎಷ್ಟು ತಾಳ್ಮೆ ಇದೆ ಅನ್ನೋದು ನೀವು ಅಂತ ಒಂದು ಸಮಯ ಒಂದು ಸಮಯ ಸರ್ ಯಾಕೆ ಈ ಅಲ್ಲಿ ಸರ್ ತಾರತಮ್ಯಲ್ಲ ಸಚಿವರು ಇಲ್ತನ ಬಂದಿದ್ರು ಇಲ್ಲಿ ಒಂದು ಎರಡು ನಿಮಿಷ ಬಂದ್ ನಮ್ಮ ಮನವಿ ತಗೊಂಡೋಗಿ ಆಯ್ತಪ್ಪ ನಿಮ್ ಮನವಿನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳೋದ್ರೂ ಕೂಡ ನಮ್ಗೆ ಎಷ್ಟೋ ಸಮಾಧಾನ ಆಗ್ತಾ ಇತ್ತಲ್ಲ ಯಾಕೆ ಈ ತಾರತಮ್ಯ ಅಂತ ನಾವು ಕೇಳ್ತಾರ ಪಾಪ ನಿಮ್ಗೆ ಅಂದ್ರೆ ನಾವೇನ್ ಪಾಪ ನೀವೇನ್ ಮಾಡೋರು ಅಲ್ವಾ

ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ರೈತನ ಕಷ್ಟ ಕೇಳಕ್ಕೆ ಬರಕ್ ಆಗಲ್ಲ ಇವರಿಗೆ ಐದು ನಿಮಿಷ ಟೈಮ್ ಇಲ್ಲ ಅಂದ್ರೆ ಟೆಂಟ್ ನಂಬರ್ ತೋರ್ಸ ಏನು ಹೇಳ್ಬೇಕು ಯಾಕೆ ಪಾಪ ಇವತ್ತು ಟೆಂಟ್ ನಂಬರ್ ಫೈವ್ ಏನು ಅಲ್ಲಿ ನೋಡಿ ಟೆಂಟ್ ನಂಬರ್ ಫೋರ್ ಇದು ಟೆಂಟ್ ನಂಬರ್ ಫೈವ್ ಇಲ್ಲಿ ಪಕ್ಕಕ್ಕೆ ಬಂದಿದಾರೆ ಇಲ್ಲೇ ಬಂದಿಲ್ಲ ಪಕ್ಕದ್ದು ಮತ್ತೆ ಇಲ್ಲಿ ಇಲ್ಲೇ ಬಂದಿದ್ರು ಮಲತಾಯಿ ಅವ್ರನ್ನೇ ತೋರ್ತಿರ್ತಕ್ಕಂಥ ಸಚಿವರು ಯಾಕೆ ತೋರ್ತಾ ಇದ್ದಾರೆ ಬೇಕಲ್ಲ ಅಲ್ಲ ಅವ್ರು ಎಲ್ಲರಿಗೂ ಸಚಿವರು ತಾನೇ ಎಷ್ಟಿದೆ ಸರ್ ಟೋಟಲ್ ಎಷ್ಟಿದೆ

ಅದರಲ್ಲೂ ಕೃಷಿ ಸಚಿವರು ಬೇರೆ ಕೃಷಿ ಸಚಿವರು ಹೋರಾಟ ರೈತರ ಸಂಬಂಧಪಟ್ಟ ಸಮಸ್ಯೆಗಳೇ ಇರೋದು ಜಾಸ್ತಿ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ತಾಳ್ಮೆಯ ಚೆಕ್ ಮಾಡ್ತಾ ಇದ್ರೆ ಮಾಡ್ಲಿ ಮತ್ತೆ ಬಂದಿಲ್ಲ ಇವರು ನಮ್ಮ ಮಂತ್ರಿಗಳ ಗಮನಕ್ಕೆ ಎಷ್ಟು ಹೇಳ್ಬೋದಾಗಿತ್ತು ಹೇಳಿದ್ದಾರೆ ಆದ್ರೆ ಮುಂದಿನ ನಿರ್ಧಾರ ಅವ್ರು ಮಾಡ್ಬೇಕಾಗಿತ್ತು ಗೊತ್ತಿಲ್ಲಾರ ಯಾರು ಮೀಡಿದಾರೇನಪ್ಪ ತಾರತಮ್ಯ ಧೋರಣೆ ನೀತಿಯನ್ನ ಕವರ್ ಮಾಡಿ ಸ್ವಲ್ಪ ನೀವಾದ್ರೂ ನಮಗೆ ಸಹಕಾರ ಕರೆ ಕೊಡ್ರಿ ಕೈ ಮುಗಿತೀವಿ ಇಲ್ಲಿ ಪಕ್ಕ ಟೆಂಟ್ ಬಂದು ಇಲ್ಲಿ ಈ ಟೆಂಟ್ ಗೆ ಬರಕ ಆಗಿಲ್ಲ ನಾವೇನ್ ಪಾಪ ಮಾಡಿದ್ರಿ ಮಾತಾಡಿ ಸರ್ ಇಲ್ಲಿ ನಂಬರ್ 10 ಟೆಂಟ್ આર ಏನು ಪಾಪ ಮಾಡಿದ್ರಿ ಇಲ್ಲ ಏನೋ ರೈತರು ಅಲ್ವಾ ರೈತರ ಕಷ್ಟ ಇಲ್ವಾ ಬೆಳಗಾವಿಗೆ ಸಂಬಂಧ ನಾವೇನು ಸುಮ್ ಸುಮ್ನೆ ಬಂದಿದೀವಾ ಎಆರ್ಎಸ್ ಪಾರ್ಟಿ ಅವರಂತ ತಾರೆ ತಮೇನೋ ಏನೋ ರೈತರಂತ ತಾರೆ ತಮೇನೋ ಏನ ಮರಣ ಹೋಳ ಗ್ರಾಮದಲ್ಲಿ ಇರತಕ್ಕಂತ ವ್ಯಕ್ತಿ ಬರತಕ್ಕಂತ ಸಚಿವರ ಏನಾರ ಹೇಳಿ ಗೊತ್ತಾಗ್ತಾ ಇಲ್ಲ ಈಗ ನಮ್ಗೆ ಪೊಲೀಸ್ ಕಮಿಷನರ್ ಅವರು ಅನುಮತಿ ಕೊಡ್ತಿದ್ದು ಬಂದ್ ಸ್ವೀಟರ್ ಮಾಡ್ತಾರಂತ ಹೇಳಿಬಿಟ್ಟು ನಮ್ಗೆ ಅನುಮತಿ ಕೊಟ್ಟಿದ್ದು ನಾಲ್ಕು ಗಂಟೆ ಒಳಗಡೆ ಯಾರಾದ್ರು ಶಾಸಕರು ಬರ್ತಾರಂತ ಮುಚ್ಚಳಿಕೆ ಪತ್ರದಲ್ಲಿ ಬರ್ಸಿಕೊಂಡಿದೀರ ಬಾಂಡ್ ಪೇಪರ್ ಅನ್ನ ಕೊಟ್ಟಿದೀವಿ ನಾಲ್ಕು ಗಂಟೆ ಆದ್ರೂ ಕೂಡ ಯಾವ್ದೇ ಶಾಸಕರಿಗೂ ಇಲ್ಲ ಶಾಸಕರ ಪರವಾಗಿ ಯಾವ್ದೇ ಆಗಿ ಐ ಎಸ್ ಆಫೀಸರ್ ನಾನು ಬರ್ತೇನೆ ದೊಡ್ಡಪ್ಪನ ಕತೆ ಇಲ್ಲಿ ಐ ಎಸ್ ಆಫೀಸ್ ನಾವು ಪೇಮೆಂಟ್ ಕೊಟ್ಟಿದೀವಿ ತಹಶೀಲ್ದಾರ್ ಬಂದು ಐ ಎಸ್ ಆಫೀಸರ್ ಅಲ್ಲಿದ್ದಾರೆ ನೀವು ಅಂದ್ರೆ ಸರ್ ನಾವು ತರಿಸ್ತೀನಿ ಅಂತಾರೆ ಪೊಲೀಸ್ ಇಲಾಖೆ ಇದಕ್ಕೆ ಇದಕ್ಕೆಲ್ಲ ಹೊಣೆಗಾರರು ನಮ್ಗೆ ಅನುಮತಿನ ಕೊಡಬಾರ್ದಾಗಿತ್ತು ಮುಚ್ಚಳಿಕೆ ಪತ್ರ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳನ್ನ ನಾವು ಪಾಲಿಸ್ತೀವಿ ಹಾಗಾದ್ರೆ ಪೊಲೀಸರು ಯಾವ ಆದೇಶಗಳನ್ನು ಪಾಲಿಸ್ತಾ ಇದಾರೆ ಒಂದ್ ಅಧಿಕಾರಿ ಇದು ಬರ್ಲಿ ಎಮ್ ಎಲ್ ಯಾರಾದರೂ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಬೇಕು ಅಲ್ಲ ಸರ್ಕಾರದ ನಿಯಮಗಳನ್ನು ನಾವು ಮೀರಿದ್ರೆ ಇವ್ರಿಗೆ ಕಾನೂನು ವ್ಯಾಪ್ತಿ ಆದ್ರೆ ಅವ್ರು ಮೀರಿದ್ರೆ ಅವ್ರಿಗೆ ಯಾರು ಶಿಕ್ಷೆ ಈಗ ಮನವಿ ಪತ್ರ ಕಾರ್ಯಕ್ರಮ ನಾಲ್ಕು ಗಂಟೆ ಒಳಗಡೆ ಆಗಿ ಮುಗಿಬೇಕಾಗಿತ್ತು ಇನ್ನೂ ಬಂದಿಲ್ಲ ಈಗ ಯಾರನ್ನ ಕೇಳೋಣ ಸ್ವಾಮಿ ಯಾರು ಇದಕ್ಕೆ ಹೊಣೆಗಾರರು ನಾವೇನಾದ್ರೂ ಈಗ ಮನವಿ ಪತ್ರ ಕೊಡ್ಲಿಕ್ಕೆ ನಮ್ಗೆ ಒಂದು ವಾರ ಕಾಡ್ಸಿದ್ದಾರೆ ಇದಕ್ಕೆ ಒಂದು ಪರ್ಮಿಷನ್ ಕೊಡಕ್ಕೆ ಒಂದು ವಾರ ಶಾಂತಿಯುತವಾಗಿ ಸರ್ಕಾರದ ನಿಯಮಗಳ ಅಡಿಯಲ್ಲಿ ಚೌಕಟ್ಟಿ ಕಾನೂನು ಚೌಕಟ್ಟಿ ಅಡಿಗಳಲ್ಲಿ ಮಾಡ್ತೀವಿ ಹೋರಾಟ ಅಥವಾ ನಮ್ಮ ಮನವಿ ಕಾರ್ಯಕ್ರಮ ಅಂದ್ರೂ ಕೂಡ ಒಂದು ವಾರ ಸತಾಯಿಸಿದ್ದಾರೆ ಇಲ್ಲಾಂದ್ರೆ ಯಾವುದೇ ಅಧಿಕಾರಿ ಬರಲಿಲ್ಲ ಅಂದ್ರೆ ನಮಗೆ ಅವಕಾಶ ಕೊಡಿ ಹೋಗಿ ನಾವೇ ಟಪಾಲಿಗೆ ಹೋಗಿ ನಾವು ಅಲ್ಲಿ ಯಾರು ಇರ್ತಾರೆ ಅಧಿಕಾರಿಗಳಿಗೆ ಟಪಾಲ್ ಹಾಕೊಂಡ್ ಬರ್ತೀವಿ ಪಾಪ ಅವ್ರಿಗೆ ಬರಕ್ ಇಲ್ಲಿ ಸಮಯ ಇಲ್ಲ ಅಂದಿದ್ರೆ ಸಮಯ ಇಲ್ಲ ಅಂದ್ರೆ ನಾವು ರಾಜ್ಯದ ನಾವಂತ ಇವತ್ತು ನೋಡಿಲ್ಲ ರಾಜ್ಯದ ಜನರು ಇವತ್ತು ವಿಧಾನ ಏನದು ಸುವರ್ಣ ಸೌಧದಲ್ಲಿ ಏನೇನೋ ಬಹಳ ಉನ್ನತ ಮಟ್ಟದ ಚರ್ಚೆಗಳಾಗಿದ್ದವು ರೈತರ ಪರವಾಗಿ ಮಹಿಳೆಯರ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಕೃಷಿ ಕಾರ್ಮಿಕರ ಪರವಾಗಿ ಅದಂತೂ ನಂಗೆ ಗೊತ್ತಿಲ್ಲ ಇವತ್ತು ಸಾವಿರಾರು ಕೋಟಿ ಸರ್ಕಾರದ ಸಾವಿರಾರು ಕೋಟಿ ಅದು ನಮ್ಮ ತೆರಿಗೆ ಹಣ ನಾವು ಕಟ್ಟುವಂತ ರಸ್ತೆ ಬಿಲ್ಲು ನೀರಿನ ಬಿಲ್ ಯಾವ್ದಾವುದು ಕರೆಂಟಿನ ಬಿಲ್ ಎಲ್ಲವೂ ನಮ್ಮ ತೆರಿಗೆ ಹಣ ಯಾವ ರೀತಿಯಾಗಿ ಇವತ್ತು ಸುವರ್ಣ ವಿಧಾನಸೌಧದ ಕಲಾಪದ ನೆಪದಲ್ಲಿ ದುಂದು ವೆಚ್ಚ ಆಗ್ತಾ ಇದೆ ಅನ್ನೋದನ್ನ ರಾಜ್ಯದ ಜನ ಟಿ ವಿ ಮಾಧ್ಯಮಗಳ ಮೂಲಕ ಸಾಮಾಜಿಕ ಮಾಧ್ಯಮಗಳ ಮೂಲಕ ಎಲ್ಲ ನೋಡ್ತಾ ಇದ್ದೀರಿ ತಾವೆಲ್ಲ ಕೂಡ ಗಮನಿಸಬೇಕು ನಾವು ಇವತ್ತು ರೈತರ ಧ್ವನಿಯಾಗಿದ್ದೀವಿ ಸ್ವಾಮಿ ಯಾರೋ ಹನುಮಂತನ ಪರವಾಗಿ ಸಮಸ್ಯೆ ಐತೆ ನಮ್ಮ ಪ್ರಭು ಸ್ವಾಮಿ ಅವರ ಸಮಸ್ಯೆ ಇದೆ ನಮ್ಮ ಶಕುಂತಲ ಮೇಡಮ್ ಅವರ ಸಮಸ್ಯೆ ಐತೆ ಅಂತ ಬಂದಿಲ್ಲ ರಾಜ್ಯದ ಕೋಟ್ಯಾಂತರ ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಸ್ವಾಮಿ ಅಂತ ಕೇಳಕ್ ಬಂದಿದ್ದೀವಿ ಅದ್ರ ಜೊತೆಗೆ ಇಲ್ಲಿ ಇಂದೇನು ಹೆಚ್ಚಿದೆ ಇಲ್ಲ ಇಲ್ಲ ಸೆಕೆಂಡ್ ಇದೆ ಸರ್ ಫಸ್ಟ್ ಹಾವೇರಿ ಇದೆ ರಾಜ್ಯದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಜಾತಿಯಾಗಿ ಇತ್ತೀಚೆಗೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದಾರೆ ನೋಡಿ ರೈತರಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಸುವರ್ಣ ಸೌಧ ಕಟ್ಟಿಸಿದ್ದಾರೆ ರಾಜ್ಯದ ಬಗ್ಗೆ ಚರ್ಚೆ ಮಾಡ್ತಾರೆ ಚಿಂತನೆ ಮಾಡ್ತಾರೆ ಇಲ್ಲೇ ರೈತರ ಆತ್ಮಹತ್ಯೆಗಳು ತಡೆಯಕ್ಕೆ ಆಗ್ತಾ ಇಲ್ಲ ಇವರಿಗೆ ಅಂತದ್ರಲ್ಲಿ ಇಡೀ ರಾಜ್ಯದ ರೈತರ ಹಿತದೃಷ್ಟಿ ಕಾಪಾಡ್ತಾರೆ ಅನ್ನುವಂತ ಕಿಂಚಿತ್ತು ಎಳ್ಳಷ್ಟು ನಂಬಿಕೆ ಅವ್ರ ಮೇಲೆ ಒಂದು ಭರವಸೆ ನಮ್ಮಲ್ಲಿಲ್ಲ ನೋಡಿ ಇಂದ ನೋಡ್ರಣ ತೋರ್ಸೋಣ ಅವರೆಲ್ಲ ಮುಗ್ಧ ರೈತರು ನೋಡೋಣ ಅವರೆಲ್ಲ ಎನ್ತಿ ಮಕ್ಕಳು ಸಣ್ಣ ಸಣ್ಣ ಚಿಕ್ಕ ಮಕ್ಕಳು ಪುಟಾಣಿ ಮಕ್ಕಳನ್ನ ಬಿಟ್ಟು ಅವ್ರ ಕೃಷಿ ಚಟುವಟಿಕೆ ಕಾರ್ಯಗಳನ್ನು ಬಿಟ್ಟು ಇವತ್ತು ನಮ್ಗೆ ಏನಾದ್ರು ನ್ಯಾಯ ಸಿಗುತ್ತೆ ಸರ್ಕಾರದ ವತಿಯಿಂದ ನಮಗೆ ಭರವಸೆ ಸಿಗುತ್ತೆ ಮಹಾತ್ಮರು ಪುಣ್ಯಾತ್ಮರು ಬಂದು ನಮ್ಮ ಕಷ್ಟನ ಕೇಳ್ತಾರೆ ಅನ್ನುವಂತ ಒಂದು ಮುಗ್ಧ ಮನಸ್ಸಿನಿಂದ ವಯಸ್ಸಾದವ್ರ ಎಪ್ಪತ್ತೆಂಬತ್ತು ವಯಸ್ಸಾಗಿದೆ ಆದ್ರೂ ಕೂಡ ತಮ್ಮ ಕಷ್ಟನ ಕೇಳ್ಕೊಳ್ಲಿಕ್ಕೆ ಕೇಳ್ಕೊಳ್ಲಿಕ್ಕೆ ಬಂದಿದ್ದಾರೆ ಆದ್ರೂ ಕೂಡ ನಮ್ಮ ಪುಣ್ಯಾತ್ಮಿಗೆ ಅವರು ಏನೇನೋ ರೂಪದಲ್ಲಿ ನಾವು ಮಾತಾಡಬೇಕೋ ಗೊತ್ತಿಲ್ಲ ಆದ್ರೆ ಇವೆಲ್ಲ ವಿಚಾರವನ್ನ ರಾಜ್ಯದ ಜನರು ಯಾರೆಲ್ಲ ನೋಡ್ತಾ ಇದ್ರಿ ನೀವೇನೇ ಮುಂದಿನ ದಿನಮಾನಗಳಲ್ಲಿ ಇಂತ ನಮ್ಮ ಜನಪ್ರತಿನಿಧಿಗಳಿಗೆ ಉತ್ತರ ಕೊಡುವಂತ ಕೆಲಸಕ್ಕೆ ಮುಂದಾಗ್ಬೇಕು ನೋಡಿ ನಾವು ಇವತ್ತು ಬೀದಿಗೆ ಅಷ್ಟು ಕೊಟ್ಟಿದ್ದಾರೆ ಈಗ ಇಲ್ಲಿ ಬಂದಿದ್ದೀವಿ ಇನ್ನು ಸ್ವಲ್ಪ ಬಿಟ್ರೆ ನಮ್ಗೆ ಇನ್ನು ಎತ್ ಈಗಾಗಲೇ ನಮಗಂತೂ ಕಾಣ್ತಾ ಇಲ್ಲ ಈ ರಿಸರ್ವ್ ವ್ಯಾನ್ ಏನಾದ್ರು ತಯಾರು ಮಾಡಿದಾರೆ ನಮ್ಮ ಇವರು ಇಲ್ಲಲ್ಲ ಬರ್ತೀಗ ಇನ್ನು ಸ್ವಲ್ಪ ಮಾತಾಡ್ತಿದ್ರಪ್ಪ ಅಂದ್ರೆ ಫೋನ್ ಮಾಡಿ ತರಿಸಿ ಎಕ್ ತಕೊಂಡ್ ಹೋಗಿ ಕುಂತಾರೆ ಅಷ್ಟೇ ನೋಡಿ ಐದ್ ನಿಮಿಷ ಆಯ್ತು ಇಲ್ಲೇ ಮಾತಾಡಕ್ ಐದ್ ನಿಮಿಷ ಆಯ್ತಲ್ಲಪ್ಪ ನಾವು ಅಂದ್ರೆ ಇವ್ರಿಗೆ ಏನ್ ಮಾಡಕ್ ಕೆಲ್ಸ ಇಲ್ಲ ಕೆ ಆರ್ ಎಸ್ ಪಕ್ಷದವ್ರ ಅಂತಂದ್ರೆ ಇವ್ರದ್ದು ಇದ್ದಿದ್ದೇ ದಿನನಿತ್ಯ ದೊಂಬಿ ಅವ್ರಿಗೆ ಯಾರು ಮಾತಾಡ್ಸಕ್ ನಮ್ಮನ್ನೇ ಗಂಟೆಗೆ ತೆಗಿತಾರೆ ಅವ್ರನ್ನ ಯಾಕೆ ಮಾತಾಡ್ಸೋಣ ಅಂತೇಳಿ ಆರಾಮಾಗಿ ತಂಪಾಡಿತಾವ್ ಅಂದ್ರೆ ನಾವು ನಾಲ್ಕೈದು ನೂರು ಕಿಲೋಮೀಟರ್ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿಂದ ಬಂದಿದ್ದೀನಿ ನಮ್ಮ ಜೋಗನಹಳ್ಳಿ ಗುರುಮೂರ್ತಿ ಮೈಸೂರು ಜಿಲ್ಲೆಯಿಂದ ಬಂದಿದ್ದಾರೆ ಇವರು ನಮ್ಮ ಫಿರಿಯಾಪಟ್ನದಿಂದ ಬಂದಿದ್ದಾರೆ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಯಾಕೆ ನಮ್ಗೇನು ನಮ್ದು ಕೆಲಸಕ್ಕೆ ಬಂದಿದ್ದೀವ ಏನಪ್ಪ ನಿಂದೇನೋ ಸ್ವಂತ ಕೆಲಸಕ್ಕೆ ಅರ್ಜಿ ಏನಂತ ಹೆಂಗೇ ಮತ್ತೆ ಇಪ್ಪತ್ ಮೂರಲ್ಲಿ ಮಾನ್ಯ ಆಗಿನ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಂತಹ ಶ್ರೀ ರವಿಕೃಷ್ಣ ರೆಡ್ಡಿ ಅವರ ನೇತೃತ್ವದ ಎರಡು ದಿನಗಳ ಪಾದಯಾತ್ರೆಯನ್ನು ಮಾಡಿ ಅವತ್ತು ಯಾರು ಬಂದಿದ್ರು ಮಧು ಬಂಗಾರ ಬಂದಿದ್ರು ಅವತ್ತು ದೊಡ್ಡ ಭರವಸೆ ಕೊಟ್ಬಿಟ್ರು ಪಾಪ ಪುಣ್ಯಾತ್ ಮಾತಾ ಏ ಇಲ್ಲ ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ದೊಡ್ಡ ಹೇಳಿಕೆಯನ್ನ ಕೊಟ್ಟುಬಿಟ್ರು ಆದ್ರೆ ಇವತ್ತು ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ ನಿಮ್ಮ ಭರವಸೆ ಸರ್ ಬರ್ತಾರಂತೆ ಸರ್ ನಮಗೆ ಅವರು ಅಂತೂ ಇಲ್ಲಿ ಬಂದಿರೋದು ತಾರತಮ್ಯ ಆಗೈತೆ ಅದ್ರ ಪರವಾಗಿ ನಮ್ಮ ಮನವಿಯನ್ನ ಸಾಂವಿಧಾನಿಕವಾಗಿ ಮತ್ತೆ ನಮ್ಮ ಮನವಿ ಸ್ವೀಕರಿಸಿ ರಾಜ್ಯ ಸರ್ಕಾರಕ್ಕೆ ಮುಟ್ಟುವಸುವಂತ ಅಧಿಕಾರಿಗಳು ಬೇಕಂತೆ ಆಯ್ತಲ್ಲ ಅರ್ಥ ಆಯ್ತಲ್ಲ

ಸಮಿತಿ ಪಕ್ಷ ಕೆ ಆರ್ ಎಸ್ ಪಕ್ಷ ಅದೇ ತಾವು ಬಂದ ತಗೊಂಡ್ರ ನಡೀತೀ ಅಂತ ಹೇಳ್ತಾರ ಸರ್ ಅವ್ರಿಗೆ ನಾನ್ ಕೇಳಿದ್ದೆ ಇಲ್ಲಿ ಬಂದಿದ್ದೀರಾ ಹ್ಮ್ ಬರ್ಲಿ ಎ ಸಿ ಅವ್ರಿಗೆ ಬರ್ಲಿ ಹಾ ಬರೀ ಬರ್ರಿ ಸರ್ ಬರೀ ಸರ್ ಪಾಪ ಅವ್ರಿಗೆ ಲೇಟ್ ಆಗ್ತೈತಿ ಅಂತ ಲೇಟ್ ಸರ್

ನಾವ್ ಯಾರು ಕೊಡ್ತಾ ಸರ ನೀವೋ ಇಬ್ರು ಯಾರು ನಮ್ಗೆ ಐಡಿ ಕಾರ್ಡ್ ಹೊರತೀರಿ ಸರ ಜನರಲ್ ಚೀಫ್ ಸೆಕ್ರೆಟರಿ ಆದೇಶ ಉಲ್ಲಂಘನೆ ಮಾಡಿದ್ರೆ ನಾವ್ ಶಾಂತ ಇದ್ರಿ ಸರ

ನಿಮ್ಗೆ ಗೊತ್ತಿರೋ ಅನುಭವ ಪ್ರಕಾರ ಇದೆ ಮೂರು ಕಂಟಿನ್ಯೂ ಬೇರೆ ಬೇರೆ ಕಡೆ ಅದೇ ಇಲ್ಲ ಇಲ್ಲಿ ಒಂದು ದಿನದ ಪರ್ಮಿಷನ್ ಮೀರಿ ಇಲ್ಲಿ ಒಂದೇ ದಿವಸ ಮತ್ತೆ ಬರುದು ಅದೇ ಇದು ಇತಿಹಾಸ

ಸ್ವಲ್ಪ ಇದಾಗಿದೆ ಎಲ್ಲ ಒಂದ್ ಫೋನ್ ಬಂತು ಅಲ್ಲಿ ಸಿಎಂ ಅವ್ರದ್ದು ಬಾ ಬೇಗ ಅಂತ ಹೇಳಿ ಅದಕ್ಕೆ ಹೋಗ್ಬಿಟ್ರು ಇಲ್ಲದ್ರೆ ಅವ್ರು ಬರತಿದ್ರು ಇಲ್ಲಿ ಇಲ್ಲಪ್ಪ ಒಂದು ಸ್ವಲ್ಪ ಹೇಳೋ ಸಾರಿ ಅಂತ ಹೇಳುವ

ಯಾರ ಮನವಿ ಸ್ವೀಕಾರ ಮಾಡಕೋದಕ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾವು ವಿಧಾನಸೌಧಕ್ಕೆ ಸುವರ್ಣ ವಿಧಾನಸೌಧಕ್ಕೆ ಹೋಗಿ ಸೀಲಾ ಸಿಗ್ನೇಚರ್ ಹಾಕೊಂಡ್ ಬರಕ್ ಹೋಗಿದ್ವಿ ಜಸ್ಟ್ ಹೊರಗಡೆ ಬಂದಿದ್ದೀವಿ ನಿಮ್ಮೆಲ್ಲ ಬಡಿಗೆ ಎಸಿದಾರೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾವೇ ರಿಸೀವ್ ತಗೊಂಡ್ಬರ ಅಂತ ತಗೊಂಡ್ ಹೋಗ್ತಾ ಇದೀವಿ ಈಗ ಇಲ್ಲಿಂದ ಅಲ್ಲಿಂದ ಇಲ್ಲಿ ತಗೋ ಬಂದಿದೀವಿ

ನಮ್ಗೆ ದಿವಸ ಎದ್ದೇ ದಿವಸ ಇಲ್ಲಿ ದೂರ ದೂರ ರಾಜ್ಯದಿಂದ ಬಂದಿರ್ತಾರಲ್ಲ ವಿಧಾನಸಭಾದ ಬರೋ ನೀವು ಯಾರಿಗೆ ಬಿಟ್ಟಿನ ಏನು कनाडा रिपोर्ट किया करे लाइक अभी उसको थाने मार के गिरो ಬಂದೇವ್ರಿ ಬಂದ್ರಿ ಬಂದೇವ್ರಿ ಏ ಇಲ್ಲ ನಮ್ದು ಟೀಮ್ ಅಂದ್ರ ಒಂದ್ ಎಂಟು ಜನ ಅದೇವ್ರಿ ಅವ್ರ ಕೂತಾರಲ್ರಿ ಮುಗದ್ ಮೇಲೆ ಒಂದು ಹಿಂದಾರೀ